Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಾಗಿದೆ, K P S C ನಾಲೆಜ್ಗೆ one is to three result ಯಾವಾಗ ಬರ್ತದೆ ಅಂತೇಳಿ ಒಂದು ವಿಡಿಯೋವನ್ನು ಮಾಡಿದೆ ಸ್ನೇಹಿತರೆ. ಒಂದು ವಾರ ಅಥವಾ ಒಂದು ಹದಿನೈದು ದಿನ ಸಹ ಆಗಿಲ್ಲ. ಆ ವಿಡಿಯೋದಲ್ಲಿ ನಿಮಗೆ ರಿಸಲ್ಟ್ ಯಾವಾಗ ಬರುತ್ತೆ ಅಂತೇಳಿ ಎಕ್ಸ್ಪೆಕ್ಟೆಡ್ ಡೇಟ್ನ ಹೇಳಿದೆ. ಇವತ್ತೊಂದು ಖುಷಿ ಸಂಗತಿ ಅಂತಲೇ ಹೇಳ್ಬೋದು. ಏನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಾನ್ ಎಚ್ ಕೆ ಅಂದರೆ ನೂರ ಐವತ್ತು ಹುದ್ದೆಗಳ ಒಂದು ನೇಮಕಾತಿ ಏನಾಗಿತ್ತು, ಇದರ ಒಂದು ಒನ್ is to three ರ ಒಂದು ಅರ್ಹತಾ ಪಟ್ಟಿ ಏನು ಈಗಾಗಲೇ ರೆಡಿ ಸಿದ್ಧ ಆಗಿದೆ. ನೆಕ್ಸ್ಟು ಅದರ ಒಂದು ಸಿದ್ಧಗೊಂಡಂತಹ ಒಂದು ಪಟ್ಟಿಯನ್ನು ಆಯೋಗದ ಅನುಮೋದನೆಕ್ಕಾಗಿ ಇಂದು ಅಂದರೆ ಇಪ್ಪತ್ತ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವರು ಅನುಮೋದನೆಗೆ ಸಲ್ಲಿಸ್ತಾರೆ. ಓಕೆ, ಇದರ ಒಂದು ರಿಸಲ್ಟ್ ಯಾವಾಗ ಬರಬಹುದು ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ ಕೇವಲ ಇಪ್ಪತ್ತ ಒಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಲೈಕ್ ಮಾಡಿದಂತಹ ಪ್ರತಿಯೊಬ್ಬರೂ ಸಹ ಹೈಪನ್ನು ಮಾಡಿ ಸಪೋರ್ಟ್ ಮಾಡಿ. ಈಗ ರಿಸಲ್ಟ್ ಯಾವಾಗ ಬರ್ತದೆ ಅಂತೇಳಿ ನೋಡ್ತಾ ಹೋಗೋದಾದರೆ, ಹೆಚ್ ಕೆ ಒಂದು ರಿಸಲ್ಟ್ ಬಂದುಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಾಗಿದೆ, ಆಗಸ್ಟ್ ಏಳಕ್ಕೆ ಬಂದಿತ್ತು. ಅದರ ಒಂದು ಆಯೋಗದ ಅನುಮೋದನೆ ಅಂದರೆ ಹತ್ತು ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ನಂತರ ಅದರ ಒಂದು ರಿಸಲ್ಟ್ ಬಂತು. ಹಾಗಾಗಿ ಇದರ ಒಂದು ಎಕ್ಸ್ಪೆಕ್ಟೆಡ್ ಡೇಟನ್ನು ನಾವು ಹೇಳೋದಾದರೆ ಇದು ಸಹ ಸೆಪ್ಟೆಂಬರ್ ಹದಿನೈದರಿಂದ ಇಪ್ಪತ್ತರ ಒಳಗಾಗಿ ನೀವು ರಿಸಲ್ಟನ್ನು ಹಂಡ್ರೆಡ್ ಪರ್ಸೆಂಟ್ ನೋಡ್ತೀರಾ. ಸೆಪ್ಟೆಂಬರ್ ಹದಿನೈದರಿಂದ ಇಪ್ಪತ್ತರ ಒಳಗಾಗಿ, ಓಕೆ, ಇಪ್ಪತ್ತರ ಒಳಗಾಗಿ ಅಥವಾ ಹದಿನೈದರ ಒಳಗಾಗಿ ನೀವು ಹಂಡ್ರೆಡ್ ಪರ್ಸೆಂಟು ಈ ಒಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಇರುವಂತಹ ಒಂದು ಪಿ ಡಿ ಒ ಏನಿದೆ ನಾನ್ ಎಚ್ ಕೆ ನೂರ ಐವತ್ತೇಳು ಸಾರಿ ನೂರ ಐವತ್ತು ಹುದ್ದೆಯ ಒಂದು ಒನ್ ಇಷ್ಟು ತ್ರೀ ರಿಸಲ್ಟ್ ಏನಿದೆ ಸೆಪ್ಟೆಂಬರ್ ಹತ್ತರಿಂದ ಸಾರಿ ಹದಿನೈದರಿಂದ ಇಪ್ಪತ್ತರ ಒಳಗಾಗಿ ನೀವು ರಿಸಲ್ಟನ್ನು ನೋಡ್ತೀರ. ಓಕೆ, ಇದರ ಒಂದು ಕಟ್ ಆಫ್ ಬಗ್ಗೆ ಈಗಾಗಲೇ ನಾವು ವಿಡಿಯೋಗಳನ್ನು ಮಾಡಿದ್ದೇವೆ. ಆ ಒಂದು ವಿಡಿಯೋಗಳನ್ನು ಸಹ ನೀವು ನೋಡಿ. ನಮ್ಮೊಂದು ಯೂಟ್ಯೂಬ್ ಚಾನಲಲ್ಲೇ ಇವೆ, ಯಾವ ಎಷ್ಟು ಕಟ್ ಆಫ್ ಇರಬಹುದು ಅಂಥೇಳಿ ನಿಮ್ಮೆಲ್ಲರಿಗೂ ಸಹ ಗೊತ್ತಿದೆ ಅಂತ ಭಾವಿಸ್ತಾ, ಈ ಒಂದು ರಿಸಲ್ಟ್ ಬಂದ್ಬಿಟ್ಟು ಅತಿ ಶೀಘ್ರದಲ್ಲೇ ಬರಲಿದೆ, ಎಲ್ಲರೂ ನಿರೀಕ್ಷಿಸಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.